ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಮಂತ್ರಾಲಯಕ್ಕೆ ಹೋಗುವಾಗ ನಾನು ಯಾದಗಿರಿಯಿಂದ ರಾಯಚೂರು ಬರೋ ಅಷ್ಟಿಗೆ ಒಂದು ರೀಲ್ಸ್ ಮಾಡಿದ್ರು ನಮ್ಮ ಫ್ರೆಂಡ್ಸ್ ಎಲ್ಲರೂ. ಮತ್ತಿದಾದ ಮೇಲೆ ಹಾಕ್ರಪ್ಪ ಹುಡುಗಿ ಅಂದ್ರೆ ಡೇಂಜರಪ್ಪ ಸಾಂಗ್. ಏ ಬೋರ್ ಆಯ್ತು, ಬೇರೆದಾಗ ಸಾಂಗ್. ನಾವು ಮಾಡೋ ನಾಟಕದ ಮಂದಿ ಎಲ್ಲ ನಗಕೈತಾರಗ, ಸುಳೆ ಮಕ್ಳು ಅಂತಾರೆ ನಮ್ಮ ನೋಡಿದ್ರಿ ಮಂದಿ. ಅವ ನಮ್ಮ ದೋಸ್ತ ಏನು ಹೇಳಕ್ ಹೋಗಿ ಏನೇನು ಹೇಳಕತ್ತಾನ. ನಾವು ಓದಿದ್ದೆ ಅರ್ಧಂಬರ್ಧ, ಇವ್ನು ಹೇಳೋದು ನಮ್ಗೆ ಏನು ಅರ್ಥ ಆಗ್ತದೆ ಹೇಳು?
ಅದು ನಮ್ದಾದ.
ನಮ್ ನಿಂಗೆ ಎಷ್ಟು ಹುಷಾರನೋ ಅಂತಿಂತೂ ಹೇಳಿದಪ್ಪ ಇವ. ಈ ಉದ್ರಿಸುವ ಮಗ ಚಾಲು ಕಪ್ಪಿಸಾಗಲ್ಲ, ನಮ್ಗೆ ಕಪ್ಪಿಸ್ ಮಾಡ್ಯಾನ. ಇಲ್ಲಿ ಬರ್ರಪ್ಪ, ಹಂಗೆ ಸರಳ ರೀತಿಲಿ ಹಂಗೀಗ ಡಿ ಬಾಸ್ ಟಾಟಾ ಹಾಕೊಂಡ್ರೆ ಅನ್ನೋರಿಗೆ ಒಂದು ಸಲಾಮ್. ಈ ಉದುರ್ಸುಳ ಮಕ್ಕಳು ನೋಡಿ ನನಗೆ ಎಷ್ಟು ತಲೆ ತಿಂತಾರ. ತೆಲುಗು ಬರೋದಿಲ್ಲ ಏನಿಲ್ಲ, ತಲೆ ತಿಂತಾರ.
ಇವನು ನಬಿ ಅಂತ.
ನನಗಂತ ತೆಲುಗು ಬರಲ್ಲ.
ನಾಗಣ್ಣ ಅಭಿಮಾನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಈ ಮಕ್ಕಳು ಇಷ್ಟ ಹೊಟ್ಟೆ ಉರಿಸ್ತಾವ. ಈ ಉದ್ದಿರ ಮೇಲೆ ನೋಡಿ ಹೆಂಗ್ ಮಾತಾಡ್ತಾನ.
ಇದು ಸಾಯೋ ತನಕ ಬರೀ ನೋವಲ್ಲೇ.
ಈಡ ಈಡ ಒಳಗೆ ಬರ್ತಾವು ಅಲ್ಲ పోతావు. ఏ కొంచెం కొంచెం వస్తావు. ఉందే ఉందే నీకు ఉందే అది ఉందే.
ಮರೆಯಕ್ಕೆ ಆಗ್ತಾ ಇಲ್ಲ ಈ ತರ ಇನ್ಸಿಡೆಂಟ್ಸ್ ಆಯ್ತಲ್ಲ ನನ್ನ ಜೀವನದಲ್ಲಿ ಅಂತ.
ಜಳಕ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಹುಷಾರಿರಪ್ಪ ಮಂತ್ರಾಲಯಕ್ಕೆ ಬಂದವರು. ಅದೇ ರೀತಿಯಲ್ಲಿ ಅದ್ಭುತವಾದ ದೃಶ್ಯ ನೋಡಿ.
ಲವ್ ಮಾಡ್ತಾವನೆ ಅವಳನ್ನ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ.
ಎಲ್ಲರೂ ಹುಷಾರ್ ಅಂತ ಹೇಳಪ್ಪ, ನಾವು ಹುಷಾರು ಹೋಗ್ ಮೇನು. ಬರ್ರಪ್ಪ ಮಲಗ್ ಬರ್ರಿ ದೈವ. ಮಕ್ಕಳು ಒಬ್ಬೊಬ್ರು ಗುಂಡ್ರು ಗುಂಡ್ರು ನೋಡ್ರಿ ಲೇ, ಮೆಲಕ್ ಬರ್ರಿ ಲೇ. ಇವನು ನೋಡ್ರಿ ನಮ್ಮ ಎಂಗೇಜ್ಮೆಂಟ್ ಹಿಂಗ. ಈ ಉದುರ್ಸೋ ಮಕ್ಕಳು ಎಲ್ಲಿ ಹುಡುಗಿಯರು ಕಾಣ್ತಾರ ಬರೀ ಜಿಂಗನೆ ಅಂತಾರ. ಹುಡುಗಿ ಕಂಡ್ರೆ ಜಿಂಗನ ಅದು ಓಕೆ, ಫೋನ್ ಕಂಡ್ರೆ ಜಿಂಗನ. ಜಿಂಗಾಲಲ್ಲೇ ನಿಮ್ಮ ಮಾಯಿ ನಿಂಗ. ನಮಗೂ ನೋಡ್ರಿ. ಹಾಂ, ಮಸ್ತ್ ರೆಡಿ ಆದು ನೋಡ್ರಿ. ರಾಯರ ದರ್ಶನ ಪಡೆಯಕ್ಕೆ ಹೊಂಟಿವಿ. ನೀವು ಬರ್ರಿ, ಹೋಗಂಬ್ರಿ, ರಾಯರ ದರ್ಶನ ಪಡ್ಕೊಂಬರಂಬ್ರಿ.
ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ. ನನ್ನ ಒಲಿಸಲು ಮರುಳ ಇರೋ ಮಾರ್ಗವು ಸರಳ, ನನ್ನ ಸೇರಲು ದಾರಿಯು ನೂರು.
ರಾಯರ ದರ್ಶನ ಪಡ್ಕೊಂಡ್ ಬರೋಷ್ಟರಲ್ಲಿ ಹಸುವಾಯ್ತು ನಮ್ಗೆ, ಊಟಕ್ಕೆ ಹೊಂಟಿವಿ. ರಾಯರ ಸನ್ನಿಧಿಯಲ್ಲಿ ಲಕ್ಷಾಂತರ ಜನರು ಪ್ರಸಾದಕ್ಕಾಗಿ ಲೈನ್. ರಾಯರ ಸನ್ನಿಧಿಯಲ್ಲಿ ಪ್ರಸಾದ. ನನಗೆ ಊಟ ಮಾಡಿದ ಮೇಲೆ ಗೊತ್ತಾಯ್ತಿದ್ದು ಪ್ರಸಾದ ಅಲ್ಲ, ಅಮೃತ ಅಂತ. ಪ್ರಸಾದವನ್ನು ಮುಗಿಸಿಕೊಂಡು ರಾಯರ ಸನ್ನಿಧಿಯಲ್ಲಿ ಒಂದೆರಡು ಮೂರು ಫೋಟೋ ಅಥವಾ ವಿಡಿಯೋ. ನಾ ರಾಯರಲ್ಲಿ ಬೇಡಿಕೊಳ್ಳುವುದು ಒಂದೇ, ನಾವು ಬ್ಯಾಚುಲರ್ ಆಗಿ ಬಂದಿದ್ದೀವಿ. ನೆಕ್ಸ್ಟ್ ಟೈಮ್ ತಮ್ಮ ತಮ್ಮ ಜೋಡಿಯನ್ನು ಜೋಡಿ ಮಾಡಿಕೊಂಡು ಬರಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ. ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಮಂತ್ರಾಲಯ.
ಹಠವಾದಿಯ ಈ ಪಯಣ ನಿಮಗಾಗಿ ಅಲ್ಲವೇ ಸೋಲಿಲ್ದ.